ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ್ರಿ. ಚಪಾತಿ ಮಾಡಕತ್ತೀನಿ ರೀ, ಮತ್ತು ಅಲಸಂದಿ ಕಾಳು ಪಲ್ಯ ಮಾಡಕತ್ತೀನಿ. ಅನ್ಕಿಟ್ಟಾಳ್ರಿ, ಕೆಳಗೆ ಬಿದ್ದಿತ್ತನ ಅದು?
ಏನು?
ಇಲ್ಲ, ಅನ್ಕಿಟ್ಟಾಳ್ರಿ. ಇಲ್ಲಿ ಚಕಡೆ ಉಪ್ಪು ಚೆಲ್ಯಾಳ ಏನಂತ ಮಾಡಿದ್ದೀನಿ ರೀ ನಾನು, ಚೆಲ್ಲಿಲ್ಲಂತ್ರಿ. ಈ ಅಲಸಂದಿ ಕಾಳು ಪಲ್ಯ ಚಪಾತಿ ಮಾಡ್ತೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋ ಹೆಂಗೈತಂತ ನೋಡೋಣ. ಈಗ ಅನ್ಕಿಟ್ಟಾಳ, ಈಗ ಉಪ್ಪನ್ನು ಹಾಕಿದ್ಲು. ಕುಕ್ಕರ್ ಇಲ್ಲೇ ಐತ್ರಿ. ಅಲಸಂದಿ ಕಾಳು ಅದಾವ ಇದ್ರಾಗ. ಇವತ್ತು ಶುಕ್ರವಾರ ಅಲ್ರಿ, ಎಲ್ಲ ಪೂಜೆ ಎಲ್ಲ ಮಾಡ್ಯ, ಮನೆ ಎಲ್ಲ ತೊಳೆದೈತಿ, ಗ್ಯಾಸ್ ಮಸ್ತ್ ಬೆಳಗಿನ ಕೆಲಸ ಎಲ್ಲ ಆಗೈತ್ರಿ ಆಗಲ್ಲೇ. ಈಗ ಅದಷ್ಟ ನೋಡ್ರಿ, ಅಡುಗೆ ಮಾಡೋದಷ್ಟ. ಈಗ ಸಿದ್ದು ಇಲ್ರಿ, ಹೊರಗೆ ಹೋಗ್ಯಾನ ಆಟ ಆಡಕ್ಕೆ. ಮೊದ್ಲು ಬಡ ಬಡ ಅಡುಗೆ ಮಾಡ್ಕೊಂಬಿಡ್ತೀನಿ. ಅಡುಗೆ ಮಾಡಿ ಅದು ಚಪಾತಿ ಮಾಡಿಬಿಡ್ತೀನಿ ರೀ, ಆಮೇಲೆ ಪಲ್ಯ ಮಾಡಕ್ಕೆ ಬರ್ತ್ರಿ. ಪಲ್ಯ ಅಷ್ಟೇ ರೀ ಇವತ್ತು, ಅಂದಕ್ಕೇನು ಮಾಡಲ್ಲ ರೀ, ಅಂದಕ್ಕನ ಅದನ್ನು ಮಾಡ್ತೀನಿ. ಸೋಮು, ಅವು ಗುರಳ್ ಹುರ್ಕೊಡ್ತೀನಿ, ಸ್ವಲ್ಪ ಮಿಕ್ಸಿಗೆ ಹಾಕಿ ಹೋಗ್ಬಿಡ್ಬಾ.
ಪುಡಿಯಲ್ಲ.
ಹ್ಞೂ.
ನೋಡ್ರಿ, ಇಲ್ಲೇ ಚಪಾತಿ ರೆಡಿ ಆಗ್ತವ್ರಿ. ನೋಡ್ರಿ, ಇಲ್ಲೇ ಅಷ್ಟಕ್ಕೊಂದು ಚಪಾತಿ ರೆಡಿ ಆಗ್ಯಾವ ನೋಡ್ರಿ, ಮೆತ್ತಗಾಗ್ಯಾವ್ರಿ. ಅಲ್ಲೇ ಇನ್ನೂ ಒಂದು ಇತ್ರಿ, ಮಾಡಕತ್ತಾರ ನೋಡ್ರಿ.
ಇಲ್ಲಿ ನೋಡ್ರಿ, ಚಪಾತಿ ಮಾಡೋದು ಆತ್ರಿ. ಇನ್ನೂ ಒಂದು ಲಾಸ್ಟ್ ಒಂದು ಇತ್ತು ಅದು ಮಾಡಾಕತ್ತೀನಿ ನೋಡ್ರಿ. ನಮ್ಮ ಸುಪ್ರಿಯಾ ಮುಂದೆ ಅದು ಒಣ ಹಿಟ್ಟಿರ್ತಲ್ರಿ, ಅದನ್ನಷ್ಟು ಬಳದು ಹಾಕಕತ್ತಾಳ್ರಿ ಇದ್ರಾಗ. ನಿನ್ನೆ ಭಾಳ ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಯಾಕಂತಂದ್ರೆ ಕರೆಂಟನ್ನು ಹೋಗ್ಬಿಟ್ಟಿತ್ತು ರೀ ನಮ್ಮ ಮನೆಯವ್ರು ಊಟಕ್ಕೆ ಬರೋದ್ರಾಗ. ಅದಕ್ಕೆ ಮತ್ತೆ ಇರ್ಲಿ ಬಿಡವ ಅಂತಂದು ಅನ್ನೆ ನಮ್ಮ ಸೌಮ್ಯಾಗ. ನೋಡಿರಿ, ಮತ್ತು ಮುಂಜಾನೆ ಸ್ವಲ್ಪ ವಾಯ್ಸ್ ಓವರ್ ಕೊಡ್ತೀನಿ ತಡೆಯವ ಅಂತಂದು ವಾಯ್ಸ್ ಓವರ್ ಕೊಡಕತ್ತಿದ್ದೀನಿ ರೀ. ಇಲ್ಲಿ ಹೊರಗೆ ನಮ್ಮ ಸಿದ್ದು ಪ್ಯಾನ್ ಹಚ್ಚಿಬಿಟ್ಟಿದ್ದೀನಿ ರೀ. ಪ್ಯಾನಿನ ಸೌಂಡ್ ಎಲ್ಲ ಬಂದಿತ್ತು ಅದ್ರಾಗ. ಮತ್ತು ಸುಮ್ಮನೆ ಹಾಕ್ಬೇಕಾಗೈತೆ ಬಿಡವ ಅಂತಂದು ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಆದ್ರೆ ಇಲ್ಲಿ ಬಗಲ್ ಕೆಲಸ ನಡೆದೈತೆ ರೀ, ನಿಮಗೆ ಸೌಂಡು ಬರ್ತಿರ್ಬೋದು ರೀ, ಒಂಥರ ಗುಯ್ ಅಂತ ಹಿಡ್ದು ಬಿಟ್ಟೈತೆ ರೀ ಅದು. ಅವು ನಾವೆಂಥ ಸೈಲೆಂಟಾಗಿ ಮಾಡಿದ್ರೂ ಅವು ಹೊರ್ಗಿನ ಸೌಂಡ್ ಬಂದೇ ಬರ್ತೈತೆ ರೀ. ನೋಡಿರಿ ಫ್ರೆಂಡ್ಸ, ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕ್ಯಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ನನಗಂತೂ ಈಗ ಭಾಳ ಅಗತ್ಯ ಐತ್ರಿ ನಿಮ್ಮ ಸಪೋರ್ಟು.
ನಮ್ಮ ಪರಿಸ್ಥಿತಿ ಏನು, ನಮ್ಮ ಮನೆ ಪರಿಸ್ಥಿತಿ ಏನಂತ ನಿಮಗೆಲ್ಲ ಗೊತ್ತಿದ್ದಿದ್ದೇ ಐತ್ರಿ. ಹಂಗಾಗಿ ನೀವು ನಮ್ಗೆ ಸಪೋರ್ಟ್ ಮಾಡಲೇಬೇಕ್ರಿ. ಹಂಗೆ ವಿಡಿಯೋ ಹೆಂಗದವಂತ ನಿಮ್ಗೆ ಚಲೋ ಅನ್ನಿಸ್ತಪ್ಪ ವಿಡಿಯೋ ನಮ್ಗೆ ಅಂತ ಅನಿಸ್ತೆ ಅಂತಂದ್ರೆ ಶೇರ್ ಮಾಡಿರಿ. ಮುಂದೆಲ್ಲ ಹೋಕ್ಕವು, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯಾಗೆಲ್ಲ ನೋಡ್ತಾರೆ. ಲೈಕ್ ಮಾಡೋದಂತ್ರ ಮರಿಬೇಡ್ರಿ. ಯಾಕಂತಂದ್ರೆ ಲೈಕ್ ಒಟ್ಟು ಲೈಕ್ ಮಾಡವಲ್ರಿ, ಲೈಕ ಬರವಲ್ವು ರೀ, ಕಮೆಂಟನ್ನು ಮಾಡವಲ್ರಿ, ಏನಂತ ಗೊತ್ತಿಲ್ಲ ನನಗೆ, ಒಟ್ಟು ಕಮೆಂಟನ್ನು ಮಾಡವಲ್ರಿ. ಪ್ಲೀಸ್ ಪ್ಲೀಸ್ ಫ್ರೆಂಡ್ಸ, ಈ ಅಕ್ಕನ ಹೆಂಗನ ಮಾಡಿ ಮುಂದಕ್ಕೆ ತೊಗೊಂಬರ್ರಿ, ಈ ಅಕ್ಕಗೆ ಸಪೋರ್ಟ್ ಮಾಡಿರಿ. ಈ ಅಕ್ಕಗೆ ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಸ್ವಲ್ಪ ನೀವು ಏನಾರ ಸಪೋರ್ಟ್ ಮಾಡಿದ್ರಿ ಅಂತಂದ್ರೆ ನನಗೂ ಏನಾರ ಚಲೋ ಆಗುತ್ತೆ. ದೇವ್ರು ನನಗೂ ಒಳ್ಳೇದು ಮಾಡ್ತಾನೆ, ನಿಮಗೂ ಒಳ್ಳೇದು ಮಾಡ್ತಾನೆ. ನೀವು ಸಪೋರ್ಟ್ ಮಾಡೋದು ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ. ಇನ್ನೊಂದು ಸ್ವಲ್ಪ ಸಪೋರ್ಟ್ ಬೇಕಾಗೈತ್ರಿ ನನಗೆ. ನಿಮ್ಮ ಕಮೆಂಟ್ ಓದಿ ಅವನ್ನ ಓದಿ ನನಗೆ ಭಾಳ ಖುಷಿ ಆಗತ್ತೆ ರೀ. ನಾ ಒಳ್ಳೆ ಮನುಷ್ಯಳ ನಿರ್ಧಾರ ಮಾಡ್ತೀನಿ ರೀ. ನಾನು ವಿಡಿಯೋ ಮಾಡಿದ್ರೆ ಆತು ಬಿಡಪ್ಪ, ಅವ್ರದ್ದೆಲ್ಲ ಅಂಥದ್ದು ಇಂಥದ್ದು ಯಾಕೆ ತಲೆ ಕೆಡ್ಸ್ಕೊಬೇಕು ಅಂತ ಖುಷಿ ಆಗತ್ತೆ ರೀ ನನಗೆ. ನಮ್ಮ ಸೌಮ್ಯ ಎಲ್ಲ ಓದಿ ಹೇಳ್ತಾಳೆ ರೀ, ಪ್ರತಿಯೊಂದು ಒಬ್ಬರು ಕಮೆಂಟು ನನಗೆಲ್ಲ ಓದಿ ಹೇಳ್ತಾಳೆ ರೀ. ಮಮ್ಮಿ ಇವ್ರು ಈ ಥರ ಕಳ್ಸ್ಯಾರ ನೋಡಿ, ಈ ಥರ ಕಳ್ಸ್ಯಾರ ನೋಡಿ ಅಂತ ಹೇಳ್ತಾರೆ ರೀ. ಒಳ್ಳೇದಿದ್ರೆ ಅಷ್ಟೇ ಹೇಳ್ತಾಳೆ ರೀ ಆಕಿ. ಈ ಥರ ಕೆಟ್ಟ ಕಮೆಂಟ್ ಏನಾರು ಬಂದ್ರೆ ನನಗೆ ಹೇಳೋದೇ ಇಲ್ಲ ರೀ. ತಾನೇ ಡಿಲೀಟ್ ಮಾಡಿ ಇಟ್ಬಿಡ್ತಾಳೆ ರೀ. ನಾ ಕೇಳಿದರೂ ಹೇಳಲ್ಲ, ಯಾವಾರು ಬಂದಿದ್ವು ನಾವು ಆ ಕಮೆಂಟ್ ಅಂತಂದ್ರೆ, ಇಲ್ಲ ಮಮ್ಮಿ ಯಾವ ಬಂದಿಲ್ಲ ನೋಡಿ, ಇವ್ರು ಈ ಥರ ಎಷ್ಟು ಒಳ್ಳೇದು ಕಳ್ಸ್ಯಾರ ನೋಡಿ ಮಮ್ಮಿ, ಎಷ್ಟು ಚಂದ ಕಳ್ಸ್ಯಾರ ನೋಡಿ ಮಮ್ಮಿ ಅಂತ ಹೇಳ್ತಾಳೆ ರೀ ಆಕಿ. ಭಾಳ ಖುಷಿ ಆಗತ್ತೆ ರೀ ನಿಮ್ಮ ಸಪೋರ್ಟ್ ಮಾಡೋದು ನೋಡಿ ನನಗೆ. ಹಿಂಗೆ ನಿಮ್ಮ ಸಪೋರ್ಟ್ ಈ ಅಕ್ಕನ ಮ್ಯಾಗ ಹಿಂಗೆ ಇರಲಿ. ಒಬ್ಬರು ಅಕ್ಕ ಅಂತ ಕಮೆಂಟ್ ಮಾಡ್ತಾರೆ, ಆಂಟಿ ಅಂತ ಕಮೆಂಟ್ ಮಾಡ್ತಾರೆ, ಹಂಗೆ ನಾವು ನಿಮ್ಮ ತಮ್ಮ ಅಂತ ತಿಳ್ಕೊರಿ ಅಂತ ಕಮೆಂಟ್ ಮಾಡ್ತಾರೆ, ಅಣ್ಣ ಅಂತ ಕಮೆಂಟ್ ಮಾಡ್ತಾರೆ. ಎಷ್ಟು ಖುಷಿ ಆಗತ್ತೆ ರೀ ನನಗಂತ್ರ. ಈ ಅಣ್ಣ ತಮ್ಮ ಅಂತ ಅವ್ರು ಅಂತಾರೆ ನೋಡಿರಿ, ನನಗಂತ್ರ ಆ ಒಂದು ಕ್ಷಣ ಕಣ್ಣಾಗ ನೀರು ಬರ್ತಾವೆ ರೀ. ಯಾಕಂತಂದ್ರೆ ಅಣ್ಣ ತಮ್ಮ ಪ್ರೀತಿ ಅನ್ನೋದು ಭಾಳ ಅಂದ್ರೆ ಭಾಳ ದೊಡ್ಡದು ರೀ. ಅದು ನಮ್ಗೆ ಸಿಗಲ್ಲ ರೀ, ಅದು ಕಂಡೋರ್ಗೆ ಸಿಗಂಗಿಲ್ಲ ರೀ. ಆದ್ರೆ ನನಗೆ ಸಿಕ್ಕೈತ್ರಿ, ನಿಮ್ಮ ಎಲ್ಲರ ಮುಖಾಂತರ ನನಗೆ ಸಿಕ್ಕೈತ್ರಿ. ಈ ಅಕ್ಕನ ಈ ಭಾವನ್ನ ಹಿಂಗೆ ಕೈ ಹಿಡ್ದು ನಡೆಸ್ಕೊಂಬರ್ರಿ.
ನಿಮ್ಮ ಕಮೆಂಟು ನೋಡ್ಕೇಸಿ ಭಾಳ ನನಗಂತೂ ಅದು ಹೇಳೋಕ್ಕಾಗಂಗಿಲ್ಲ ರೀ, ಅಷ್ಟು ಖುಷಿ ಆಗತ್ತೆ ರೀ. ಅಷ್ಟು ಒಂದು ಕ್ಷಣ ಕಣ್ಣಾಗ ನೀರು ಬಂದಾಗ ಆಕ್ಕವ್ರಿ. ಸಪೋರ್ಟ್ ಮಾಡಿರಿ ನಮಗೆ.
ನೋಡ್ರಿ, ಚಪಾತಿ ರೆಡಿ ಆದ್ರಿ. ಈಗ ಎಣ್ಣೆ ಹಾಕಿದ್ರ ಮಮ್ಮಿಯಾರ ಕಾದೈತ್ರಿ. ಈಗ
ಸರಿ.
ಬೆಳ್ಳುಳ್ಳಿ ಹಾಕಿದ್ರು ನೋಡ್ರಿ.
ಹ್ಞೂ.
ಕೆಂಪಗಾಗಿಂದ ಜೀರಿಗೆ ಸಾಸ್ವೆ.
ಕರಿಬೇವು. ಆಗಿದ್ದು ಹಾಕ್ಲಾ?
ಹ್ಞೂ, ಒಂದು ಸ್ವಲ್ಪ.
ತಡಿ, ಅವು ಕೆಂಪಗಾಗಲಿ.
ಹ್ಞೂ.
ಅಲ್ಲಿ ಒಂದು ಚಟ್ನಿ, ಒಂದು ಚಟ್ನಿ ಕೊಡು. ಹೋಳು ಬ್ಯಾಡ, ಒಂದು ಚಟ್ನಿ ಕೊಡು. ಚಪಾತಿ ಹಚ್ಕೊಂಡು.
ತೆಗಿಬೇಕು ಇದ್ರ ಪಕ್ಕ ಐತೆ.
ನೋಡ್ರಿ, ರೆಡಿ ಹಾಕೀನಿ. ಹಾಕ್ಲಾ ಕಾಳು?
ಹ್ಞೂ, ಈಗ ಕಾಳು ಕುದಿಸಿಟ್ಕೊಂಡಿದ್ವರ ನಾವು, ಅವನ್ನ ಹಾಕ್ತಾರೆ ನೋಡಿ.
ಮೆತ್ತಗ ಕುದಿಸೀನಿ.
ಮೆತ್ತಗ ಕುದಿಸಿದ್ರು ನೋಡ್ರಿ ನಮ್ಮ ಮಮ್ಮಿಯವರು.
ಹಿಡಿಯ.
ಈಗ ಇದನ್ನ ಎಣ್ಣೆಗ ಚೆನ್ನಾಗಿ ಇದು ಮಾಡ್ಕೋಬೇಕು.
ಅಲಸಂದಿ ಕಾಳು ಮಾಡೋದೇನು ತೋರ್ಸಿನ್ರಿ, ಒಳ್ಳೆ ಮಳೆ ತೋರಿಸ್ತಾರಂತ ಅನ್ಕೋಬೇಡ್ರಿ. ಯಾಕಂತಂದ್ರೆ ಅಡುಗೆ ಮಾಡೋದು ಏನು ಅದನ್ನ ತೋರಿಸ್ಬೇಕಾಗತ್ತೆ.
ಮಸಾಲೆ.
ಮಸಾಲೆ. ಈಗ ಈಗ ಖಾರ ಹಾಕಿದ್ರು. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು. ಇದು
ಅಷ್ಟು ಖಾರ ಇಲ್ರಿ, ಖಾರ ಒಂದ್ ಸ್ವಲ್ಪ ಕಮ್ಮಿ ಐತ್ರಿ. ತಡಿ ಸಿದ್ದು, ಚಪಾತಿ ಸುತ್ತಿ ಕೊಡ್ತೀನಿ ತಿನ್ನಂತಂತ.
ಇಲ್ಲದ ನೋಡ್ರಿ ಅನ್ಸಿದ್ದಪ್ಪ.
ಹೊರಗೆ ಆಡಿ ಬರೋದು, ನೀರು ಕುಡಿಯೋದು, ಹೊರಗೆ ಆಡಿ ಬರೋದು, ನೀರು ಕುಡಿಯೋದು ನೋಡ್ರಿ.
ಆಡಿ ಬರ್ತಾನ್ರಿ, ಒಂದು ಗ್ಲಾಸ್ ನೀರು ಕುಡಿದು ಬಿಡ್ತಾನ್ರಿ.
ಬಿಸ್ಲಾಗ ಹೋಗ್ಬೇಡ ಅಂತಂದ್ರು ಮನ್ಯಾಗ ಇರಂಗಿಲ್ಲ ಒಟ್ಟ.
ನಮ್ಮ ದೋಸ್ತಿಗೆ ಬಂದಿ ನಾ ಬರ್ತಂತ.
ನಿಮ್ಮ ದೋಸ್ತ?
ನಾಳೆ.
ಹ್ಞೂ.
ನಾಳೆ ಬರ್ತಂತ.
ನಾಳೆ ಬರ್ತೀನಿ, ಇವತ್ತು ಬರಲ್ಲ, ಮಮ್ಮಿ ಬಿಡ್ತೀಯ ಅಂತ ಹೇಳ್ಬಾ. ಹಾಂ, ತಡಿ, ಸುತ್ತಿ ಕೊಡ್ತೀನಿ ಚಪಾತಿ. ನೋಡ್ರಿ.
ಹಂಗ ಹೇಳ್ದೆ ನಾನು.
ಇಲ್ಲ.
ತಡಿ ತಡಿ, ಹೋಗ್ಬೇಡ ತಡಿ.
ಕಾಳು ಪಲ್ಯ ರೆಡಿ ಆದ್ರ ನೋಡ್ರಿ. ಎಷ್ಟು ಮಸ್ತಾಗಿ ನೋಡಿ ಮಮ್ಮಿ.
ಹ್ಞೂ. ಸ್ವಲ್ಪ ನೀರು ಹಾಕೀನಿ.
ಹ್ಞೂ.
ಇಲ್ಲ, ಸ್ವಲ್ಪ ಹುಣ್ಸೆಹಣ್ಣು ಇತ್ತಲ್ಲ, ತಂಬ ಹುಣ್ಸೆಹಣ್ಣಿಂದ.
ಏನ್ ಕೊಡ್ಲಾ ಇದನ್ನ?
ಈಗ ಇದೆಲ್ಲ ಕುದ್ದೈತ್ರಿ. ಈಗ ಅದು ಹುಂಚಿ ಹುಳಿ ಹಾಕಕತ್ತಾರ್ರಿ.
ಚಲೋ ಆಗತ್ತೆ ಹುಳಿ ಹುಳಿಯಾಗಿ. ಸ್ವಲ್ಪ ಗುರೆಳ್ಳು ಪುಡಿ ಅಂತ ಹಾಕ್ಲ.
ಹ್ಞೂ.
ಇದು ಗುರೆಳ್ಳು ಪುಡಿ ರೀ, ಇದನ್ನ ಹಾಕಕತ್ತೀನಿ ನೋಡ್ರಿ. ಪಲ್ಯ ಅಂತ ಸೂಪರ್ ಆಗತ್ತೆ ರೀ ಗುರೆಳ್ಳು. ಅದ್ರಾಗ ಗುರೆಳ್ಳು ಪುಡಿ ಹಾಕಿ ಮಾಡಿದ ಪಲ್ಯ ಅಂತ ಐತಿಲ್ಲ.
ಹ್ಞೂ.
ಮಸ್ತ್ ಐತಿ.
ಹ್ಞೂ.
ಗ್ಯಾಸ್ ಬಂದ್ ಮಾಡಿಬಿಡಿ.
ನೋಡ್ರಿ ಈಗ.
ಬಂದ್ ಮಾಡಿಬಿಡು ಗ್ಯಾಸ್.
ಈಗ ಪಲ್ಯ ಅಂಕರ್ ರೆಡಿ ಆತ್ರಿ.
ಅಲ್ಲಿ ಅನ್ನ ರೆಡಿ ಆಯ್ತು.
ಇಲ್ಲ, ಅನ್ನ ರೆಡಿ ಆಗೈತ್ರಿ.
ಪಲ್ಯ ರೆಡಿ ಆಯ್ತು.
ಎಲ್ಲ ರೆಡಿ ಆಗೈತ್ರಿ. ಅಲ್ಲಿ ಚಪಾತಿ ರೆಡಿ ಆಗ್ಯಾವ್ರಿ. ಈಗ ನೋಡ್ರಿ, ನಮ್ಮ ಮಮ್ಮಿಯರು ಅದೇನದು ಚಪಾತಿಗೆ
ಬೆಳಕು ಬಿಡು.
ಚಪಾತಿಗೆ ಹುಣ್ ಚಟ್ನಿ ಮತ್ತು ಒಂದು ಸ್ವಲ್ಪ ಶೇಂಗಾ ಪುಡಿ, ಎಣ್ಣೆ ಹಾಕಿ ಇದು ಮಾಡಕತ್ತಾರ ನೋಡ್ರಿ.
ಇದು ಒಂದು ಚಟ್ನಿ ರೀ ಇದು.
ಮುಟ್ಟಿಗೆ ಮಾಡ್ತೀಯ ಮಮ್ಮಿ?
ಯಪ್ಪ, ಮುಟ್ಟಿಗೆ ಮಾಡಲ್ಪ, ಕೈಲೇ.
ಎಲ್ಲಿ ಕಲಸ್ ಮಮ್ಮಿ?
ಏ ಬೇಡವಯ್ಯೋ, ಇಷ್ಟೊತ್ತಿನ ತಾನು ಚಪಾತಿ ಮಾಡೀನಿ, ಮತ್ತೆ ಕೈ ಹೊಲ್ಸದ ಮತ್ತೆ ಅದೆಲ್ಲ ಕೈ ಹಾಕ್ಬೇಕಾಗೈತೆ. ನಿಂಗೂ ಬೇಕಾ?
ಹ್ಞೂ, ನಂಗೆ ಈ ಥರ ಮಾಡ್ಕೊಂಡ್ ತಿಂದೆ.
ಏನು ತಿಳ್ಕೊಬೇಡ್ರಿ ಫ್ರೆಂಡ್ಸ, ಇವ್ರೇನು ಹೆಂಗೆ ತಿಂತಾರಲ್ಲ ಚಪಾತಿ ಅಂತಂದು. ಹ್ಞೂ, ಸಿದ್ದು ನೋಡ್ರಿ ನಿಂಗ.
ಹ್ಞೂ, ತಿನ್ನ.
ಆಮೇಲೆ.
ಈಗ ನೋಡ್ರಿ, ಅವರಿಬ್ರು ತಿನ್ನಕತ್ತಾರ್ರಿ. ಇದು ನಂದ್ರಿ. ನೋಡ್ರಿ, ಯಾವ ಯಾವ ಥರ ಆಗೈತಿ. ಹ್ಞೂ, ಸೂಪರ್ ಆಗೈತಿ.